ಕನಸಿರುವಂತ ಒಂದು ಪುಟ್ಟ ಫ್ಯಾಮಿಲಿಯ ಹುಡುಗ ಇವನು, ಕಾಮನ್ ಮ್ಯಾನ್, ಸಣ್ಣ ಹುಡುಗ. ಈ ಸಣ್ಣ ಹುಡುಗನ ಬದುಕಲ್ಲಿ ಯಾಕಷ್ಟು ಚಾಲೆಂಜಸ್ ಬರುತ್ತೆ ಅನ್ನೋ, ಹೇಗೆ ಅವನ ರೈಸ್ ಆಫ್ ಅಶೋಕನ ಟೈಟ್ಲ್ ಇದೆಯಲ್ಲ, ಅಶೋಕನ ಬೆಳವಣಿಗೆ ಅಂತ ಯಾಕೆ ಇಟ್ಟಿದೆ ಟೈಟ್ಲ್ನ, ಹೇಗೆ ಅವ್ನು ಬೆಳೀತಾ ಹೋಗ್ತಾನೆ, ಅವ್ನ ಕ್ಯಾರೆಕ್ಟರ್ ಎಲಿವೇಶನ್ ಹೇಗಾಗುತ್ತೆ, ಅದೇ ಕತೆ. Yes, thank you.
ನಮಸ್ಕಾರ, thank you ಬಂದಿದ್ದಕ್ಕೆ ಶೂಟಿಂಗ್ಗೆ. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ to be a part of the Rise of Ashoka cinema. So ಆಗಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರದ ಹೆಸರು, ಹೂ ಮಾರು ಅಂತ ಹುಡುಗಿ, ಅವಳದೇ ಆದಂಥ ಒಂದು ಜಗತ್ತು, ಅಪ್ಪ ಅವಳು. ಸೊ ಅದ್ರ ಜೊತೆ ಅಂದ್ರೆ ಅಂಬಿಕಾ ಅವರ ಅಪ್ಪ ಆ್ಯಂಡ್ ಅವಳದೇ ಆದಂಥ ಒಂದು ಲೈಫ್ ಅಂಡ್ ಜರ್ನಿ.
ಅವಳಪ್ಪ ಅಲ್ಲ.
ಸೊ ಅದ್ರ ಜೊತೆ ಹೌ ಅಂದರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದು what happens next ಅಂತ ಅದು ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ ಗೊತ್ತಾಗ್ತದೆ.
ಪಾತ್ರ ಮಾಡ್ತಾ ಇದ್ದೀನಿ. ಸರ್ ನನಗೆ 15 ವರ್ಷದಿಂದ ಪರಿಚಯ, ಫಸ್ಟ್ ಟೈಮ್ ಆ್ಯಕ್ಟ್. ಅದೊಂಥರ ಬೇರೆ ಥರದ ಎಕ್ಸ್ಪೀರಿಯನ್ಸು. ಸಿನಿಮಾ ಹೆಚ್ಚು ಹೆಚ್ಚು ಜನರನ್ನು ತಲುಪೋದಕ್ಕೆ ನಿಮ್ಮ ಸಹಾಯ ನಮಗೆ ಭಾಳ ಅತ್ಯಗತ್ಯ. ಸರ್, ಸಪ್ತಮಿ ಮೇಡಮ್ ಇದ್ದಾರೆ. ನಾನು ಅವ್ರ ಜೊತೆಗೆ ಯುವಾದಲ್ಲೂ ಅಭಿನಯ ಮಾಡಿದ್ದೆ, ಜೊತೆಗೆ ಆ್ಯಕ್ಟ್ ಮಾಡಿರಲಿಲ್ಲ, ಇದರಲ್ಲೂ ಜೊತೆಗೆ ಸೀನ್ ಕಾಣಿಸುತ್ತೆ. ಮೊನ್ನೆ ಎಲ್ಲರೂ ಅದ್ಭುತವಾದ ತಂಡ. ಅವಕಾಶ ಕೊಟ್ಟಿದ್ದಕ್ಕೆ ತಂಡಕ್ಕೆ, ಸತೀಶ್ ಸರ್ಗೆ, ಅವಕಾಶ ಕೊಟ್ಟಿದ್ದಕ್ಕೆ ತಂಡಕ್ಕೆ, ಸತೀಶ್ ಸರ್ಗೆ, ಎಲ್ರಿಗೂ ಧನ್ಯವಾದ.
Thank you.
Rise of Ashoka ಇದು ನಮ್ಮ ವಿನೋದ್ ಅವರ ಒಂದು ವಿಷನ್ ಇದು.
Manu.
ಆ ವಿಷನ್ ಅನ್ನ ಈಗ ಮನು ಅವರು ಮತ್ತೆ ಸತೀಶ್ ಸರ್ ಇಬ್ರು ಜೋಡತ್ತಿರ ತರ ಕೆಲಸ ಮಾಡ್ಕೊಂಡು ಇದನ್ನ ಫಿನಿಶ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಇದೆ. ಜಯರಾಮ್ ಬಾಬ್ಜಿ ಅನ್ನೋ ಅಂತ ಒಂದು ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ ನಾನು. ಇದು ವಿನು ಸರ್ ಅವರ ಒಂದು ಫೇವ್ರೆಟ್ ಕ್ಯಾರೆಕ್ಟರ್. ನಂಗೆ ಸಿಕ್ಕಿದಾಗೆಲ್ಲ ಹೇಳ್ತಿದ್ರು, ನಾನು ಇದನ್ನ ಕ್ಯಾರೆಕ್ಟರ್ ತುಂಬಾ ಇಷ್ಟ, ತುಂಬಾ ಇಷ್ಟ, ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದಕ್ಕೆ ನಾನು 100% ಕೊಡೋಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಈಗೇನು ಸಾಂಗ್ ನಡೀತಾ ಇದೆ, ಆದಷ್ಟು ಬೇಗ ನಾವು ಬರ್ತಾ ಇದ್ದೀವಿ. ತುಂಬ ಖುಷಿ ಇದೆ. ಈ ಇಯರಲ್ಲೇ KDನೂ ಬರ್ತಾ ಇದೆ, ಅಶೋಕನು ಬರ್ತಾ ಇದೆ. ಎರಡರಲ್ಲೂ ಕೂಡ ರೆಟ್ರೋ ಲುಕ್ಕಲ್ಲಿದ್ದೀನಿ ನಾನು. So thank you.
Satya.